ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಶುರು ಮಾಡೋದಕ್ಕೆ ಮುಂಚೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಇತರೆ ಸಕಾರಾತ್ಮಕ ವಿಷಯಗಳ ಬಗ್ಗೆ ಕನ್ನಡದಲ್ಲಿಯೇ ತಿಳಿದುಕೊಳ್ಳೋದಕ್ಕೆ ನಮ್ಮ Orange Kannadaka YouTube ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ದಯವಿಟ್ಟು ಆ ಬೆಲ್ ಐಕಾನ್ನ ಒತ್ಬಿಡ್ರಪ್ಪ. ಗೆಳೆಯರೇ, ಇವತ್ತಿನ ಸೂತ್ರ, ನೀವು ಯಾವುದೇ ಒಂದು ಆಡಿಷನ್ಗೆ ಹೋಗ್ಬೇಕಾದ್ರೆ ಒಂದ್ 2-3 ಸೀನ್ಸ್ ಪ್ರಿಪೇರ್ ಆಗಿ ಹೋಗಿರ್ತೀರಾ, 2-3 ರಸಗಳನ್ನ ಪ್ರಿಪೇರ್ ಆಗಿ ಹೋಗಿರ್ತೀರಾ, ಅಂದ್ರೆ ನವರಸಗಳು ಅಂತ ಏನ್ ಅಂತೀವಿ, ಬೇರೆ ಬೇರೆ ಎಮೋಷನ್ಸ್ ಪ್ರಿಪೇರ್ ಆಗಿ ಹೋಗಿರ್ತೀರಾ. ಆದ್ರೆ ಅಲ್ಲಿ ಹೋಗಿ ನೀವು ಆಡಿಷನ್ ಕೊಟ್ಟಾದ್ಮೇಲೆ ಬಹಳಷ್ಟು ಸಾರಿ ಏನಾಗುತ್ತೆ ಅಂದ್ರೆ ಯಾವ್ದು ಕೊಡಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇರುತ್ತೆ, ನಿಮಗೆ ಒಂದು ಗೊಂದಲ ಇರುತ್ತೆ. ಸೊ ಯಾವುದೋ ಒಂದು ಸೀನನ್ನ ಅರೆ ಮನ್ಸಿನಿಂದ ಮಾಡ್ಬಿಡ್ತೀರಾ, ಆಮೇಲೆ ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರೆ ಹೊರಗಡೆ ಬಂದು ಬೇಜಾರು ಪಟ್ಕೊಳ್ತೀರಾ, ಇದನ್ ಮಾಡ್ಬೋದಿತ್ತು, ಇನ್ಯಾವುದೋ ಮಾಡ್ಬೋದಿತ್ತು ಅಂತ. ಅಥವಾ ಎಷ್ಟೊಂದ್ ಸತಿ ಇನ್ನೊಂದು ಅವಕಾಶ ಸಿಗುತ್ತಾ ಅಂತ ಕೇಳ್ತೀರಾ, ಬಟ್ ಅಲ್ಲಿ 1000 ಜನ ಆಡಿಷನ್ಸ್ಗೆ ನಿಂತಿರ್ತಾರೆ, ಸೊ ಅವರು ಏನು ಮಾಡೋದಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ಯಾವಾಗ್ಲೂ ಸ್ವಲ್ಪ ದೀರ್ಘವಾಗಿ ಯೋಚಿಸಿ ನಿರ್ಧಾರ ತಗೊಳ್ಳಿ, ಯಾವ ಸೀನನ್ನ ಪರ್ಫಾರ್ಮ್ ಮಾಡಬೇಕು, ಯಾವ ಎಮೋಷನ್ನ ಪರ್ಫಾರ್ಮ್ ಮಾಡಿದ್ರೆ ಈ ಒಂದು ಚಿತ್ರದ ಅವಶ್ಯಕತೆಗೆ ಉತ್ತಮ ಅಂತ ಯೋಚಿಸ್ಕೊಳ್ಳಿ. ಅಂದ್ರೆ ನೀವು ಹೋಗಿರೋ ಆಡಿಷನ್ ಎಂಥದ್ದು, ಅಲ್ಲಿ ಯಾವ ಚಿತ್ರಕ್ಕೆ ಆಡಿಷನ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ತಿಳ್ಕೊಂಡು ಅದಕ್ಕೆ ತಕ್ಕನಂತೆ ನೀವು ನಿಮ್ಮ ಸೀನನ್ನ ಡಿಸೈಡ್ ಮಾಡ್ಕೊಳ್ಳಿ. ಒಂದು ಸತಿ ನೀವು ಜಾಗೃತವಾಗಿ ಯೋಚಿಸಿ, ದೀರ್ಘವಾಗಿ ಯೋಚಿಸಿ ನಿರ್ಧಾರ ತಗೊಂಡ ಮೇಲೆ ಸಿಕ್ಕಿದ್ರೆ ಸಂತೋಷ, ಸಿಗ್ಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ. ನಾ ಮುಂಚೆನೆ ಹೇಳ್ದಂಗೆ ಮತ್ತೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಯಾವುದೇ ಒಂದು ಅವಕಾಶನೂ ಕಡೆಯ ಅವಕಾಶ ಅಲ್ಲ. ಆಡಿಷನ್ ಕೊಡುವ ಮುಂಚೆಯೇ ಸ್ವಲ್ಪ ದೀರ್ಘವಾಗಿ ಯೋಚಿಸಿ ಯಾವುದು ಬೆಸ್ಟ್ ಸೀನ್ ಆ ಒಂದು ಆಡಿಷನ್ನಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಅನ್ನೋದನ್ನ ಸರಿಯಾಗಿ ಯೋಚಿಸಿ ಪರ್ಫಾರ್ಮ್ ಮಾಡಿ. ಪರ್ಫಾರ್ಮ್ ಮಾಡಿದ್ಮೇಲೆ ಅದನ್ನ ಮರ್ತು ಬಿಡಿ. ಇದನ್ನ ಏನಕ್ಕೆ ಹೇಳ್ತೀನಿ ಅಂದ್ರೆ ಬಹಳಷ್ಟು ಜನ ತುಂಬಾ ಟೆನ್ಷನ್ ಆಗ್ಬಿಡ್ತಾರೆ, ಛ ಅದು ಮಾಡ್ಬೇಕಾಗಿತ್ತು, ನಾನು ಮಾಡದೇ ಇರೋದಕ್ಕೆ ನಂಗೆ ಅವಕಾಶ ಸಿಗ್ಲಿಲ್ಲ ಅಂತ. ಆ ರೀತಿ ಎಲ್ಲ ಏನೂ ಇಲ್ಲ, ನಿಮ್ಗೆ ಅವಕಾಶ ಸಿಗ್ಬೇಕು ಅಂತಿದ್ರೆ ಖಂಡಿತ ಸಿಗುತ್ತೆ. ಸೊ ನೀವು ಎಷ್ಟಕ್ಕೆಷ್ಟು ರಿಲ್ಯಾಕ್ಸ್ ಆಗ್ತಿರೋ, ಎಷ್ಟಕ್ಕೆಷ್ಟು ಈ ರೀತಿ ಒಂದು ಸರಿಯಾದ ಆಟಿಟ್ಯೂಡ್ ಇಟ್ಕೊಂಡು ಆಡಿಷನ್ಗೆ ಹೋಗ್ತಿರೋ, ಅಷ್ಟಕ್ಕಷ್ಟು ಕಾನ್ಫಿಡೆಂಟ್ ಆಗಿ ಆಕ್ಟಿಂಗ್ ಆಡಿಷನ್ನ ಫೇಸ್ ಮಾಡ್ತೀರಾ, ಮತ್ತೆ ನಿಮ್ಗೆ ಆ ಅವಕಾಶ ಸಿಗುವ ಸಾಧ್ಯತೆಗಳು ಬಹಳ ಇರುತ್ತೆ. ಸೊ ಇವತ್ತಿನ ಸೂತ್ರ, ಸ್ವಲ್ಪ ದೀರ್ಘವಾಗಿ ಯೋಚಿಸಿ ಸರಿಗೆ ನಿರ್ಧಾರ ಮಾಡಿ ಸೀನನ್ನ ಆಡಿಷನ್ ಅಲ್ಲಿ ಪರ್ಫಾರ್ಮ್ ಮಾಡಿ. ಯಾಕಂದ್ರೆ ಒಂದು ಆಡಿಷನ್ ಅಲ್ಲಿ ತುಂಬಾ ಜನಗಳಿದ್ದಾಗ ನಿಮ್ಗೆ ಎರಡನೇ ಸತಿ ಅವಕಾಶ ಸಿಗೋದಿಲ್ಲ. ಇದು ಇವತ್ತಿನ ಸೂತ್ರ. ಮತ್ತೊಂದು ಸೂತ್ರದ ಜೊತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಗೆಳೆಯರೆ, ಹೋಗ್ಬಿಡ್ಬೇಡಿ. ಈಗಾಗಲೇ ಆಕ್ಟಿಂಗ್ ಆಡಿಷನ್ ಕನ್ನಡದಲ್ಲಿ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ತಯಾರಿ ಮಾಡ್ಕೋಬೇಕು, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ರೆಸ್ಯೂಮೆ ಕಳಿಸ್ಬೇಕು, ಹೇಗೆ ಪ್ರೊಫೈಲ್ ಕಳಿಸ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋಗಳನ್ನ ಹಾಕಿದೀವಿ, ಅದನ್ನು ನೋಡಿ. ಮತ್ತೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಏನೇನು ಅಪ್ಲೋಡ್ ಮಾಡಿದೀವಿ ಎಲ್ಲವನ್ನೂ ದಯವಿಟ್ಟು ನೋಡಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಧನ್ಯವಾದಗಳು.
Orange Kannadaka.